ಎಲ್ಲ ಚಲೋ ಕಲ್ಲನ್ನೆಲ್ಲ ಕಡಿದು ದುಡ್ಡಿಗೆ ಮಾರಿದೆ. ಆ ದುಡ್ಡನ್ನ ಅದೇ ಭೂಮಿಗೆ ಬಳಸ್ಕೊಂಡು ನಾನು ಏನು ಕಲ್ಲು ಪಲ್ಲು ತಗೊಂಡು ಹೋಗ್ತಿದ್ನ, ನನಗೆ ಲೆಕ್ಚರರ್ಸು. ಆಮೇಲೆ ನಾನು ನನ್ನ ಪ್ರಾಮಾಣಿಕ ಒಂದು ವರ್ತನೆ, ನಾನು ಮೊದಲು ನನ್ನ ರೈತ ಸಂಕುಲ ಕೇಳ್ತಾ ಇದ್ದೀನಿ, ನಾವೆಲ್ಲರೂ ಪ್ರಾಮಾಣಿಕವಾದಂಥ ರೈತರಾಗಿ ಬದುಕೋದು ಕಲ್ಯಾಣ. ಫಸ್ಟ್ ಪ್ರಾಣ ಹೋದ್ರೂ ಚಿಂತೆಲ್ಲ, ಪ್ರಾಮಾಣಿಕತೆಯನ್ನು ನಾವು ಬಿಡಬಾರ್ದು. ದುಶ್ಮನ್ ಕಹ ಅಂತಂದ್ರೆ ಬಗಲ್ ಮೇ ಅಂತ ಹೇಳ್ತಾರೆ. ನಮ್ಮ ರೈತರೇ ನಮಗೆ ಶತ್ರುಗಳಿದ್ದಾರೆ ಬಹಳ ಜನ. ನಾವೇನೇ ಪ್ರಾಮಾಣಿಕವಾಗಿ ಬೆಳೆದ್ರು ಕೂಡ ಅದನ್ನ ಹಿಮ್ಮೆಟ್ಟಿಸಿ ಅವನು ತಗ್ಗಿಸ್ಬೇಕು ಅಂತ ಹೇಳಿ ಕುಗ್ಗಿಸ್ತಕ್ಕಂಥ ಕೆಲಸಗಳು ಅನೇಕ ರೈತರು ನಮ್ಮನ್ನು ಮಾಡ್ತಾರೆ. ಇರ್ಲಿ ಅವು, ಅದು ಸತ್ಯಕ್ಕೆ ಸಾವಿಲ್ಲ, ಸುಳ್ಳಿಗೆ ಸುಖ ಇಲ್ಲ ಅಂತ ಹೇಳ್ತಾರೆ. ಆ ತರದಲ್ಲಿ ನಾವು ಸತ್ಯವಾಗಿ ಅಂತದ್ರಲ್ಲಿ ಬೋರ್ ಹಾಕ್ಲಿಕ್ಕೆ ದುಡ್ಡಿಲ್ಲ. ಅವಾಗ ಏನ್ ಮಾಡ್ತೀನಿ ನಾನು ಅಂತಂದ್ರೆ, ಆ ನಾನು ಏನ್ ತಗೊಂಡಿದ್ದೆ ವೇಸ್ಟ್, ಅದ್ರ ಮೊದಲಿಗೆ ದೊಡ್ಡ ಹಳ್ಳ ಹೋಗುತ್ತೆ ಮಳೆ ಬಂದ್ರೆ ಕೆರೆಗೆ. ಅಲ್ಲಿ ನಾನು ಪ್ಲಾನ್ ಹಾಕಿ ಆ ನೀರನ್ನ ಮಡಗ ಅಂತ ಹೇಳ್ತಲ್ಲ, ಆ ಮಡಗದ ಮೇಲೆ ಇಟ್ಟು ಅದ್ರಲ್ಲಿ ನೀರು ಒತ್ತಾಕಿ ಒತ್ತಾಕಿ ಕೊಟ್ಟೂರಿಗೆ ಹೋಗಿ ಒಂದು 2400 ಟೊಮೆಟೊ ಗಿಡ ತಗೊಂಬಂದಿದ್ದೆ.
ಉದ್ಘಾಟನೆ ನಿಮ್ದೆ.
ಅವು ಅವರು ಸಣ್ಣ ಒಂದು ಬಾಕ್ಸ್ ಮಾಡಿರ್ತಾರೆ ಎಣಿಸಿ, ಆ ಗಿಡ ಕೊಡ್ತಾರೆ ಹಂಗೆ ತಂದಿದ್ದೆ.
ಉದ್ಘಾಟನೆ ನಿಮ್ದು.
ಅದನ್ನ ಹಾಕಿ ನಾನು ಟೊಮೆಟೊ ಬೆಳೆದೆ, ಕೊಡದಲ್ಲೇ ನೀರು ಅವು ಇವು ಹಾಕಿ ಅದು ಬೆಳೀತಾ ಇದ್ದಂಗ್ಲೆ ಅಲ್ಲಿ ಕ್ರಷರ್ ಓನರ್ ಒಬ್ರು ಅಲ್ಲಿ ಕ್ರಷರ್ ಹಾಕಿದ್ರು, ದತ್ತಣ್ಣ ಅಂತ ಹೇಳಿ ಕೂಡ್ಲಿಗೆಲ್ಲಿದ್ದಾರೆ.
ಅದು ಅವಧಿ 2 ನಿಮಿಷ. 2 ನಿಮಿಷ ಇಲ್ಲ.
ಇವತ್ತು ನನಗೆ ನೆನಪಾಗತ್ತೆ, ಆಪತ್ಮೇಲೆ ಆದವನೇ ನೆಂಟ ಬಂಟ ಅಂತ ಹೇಳ್ತಾರೆ. ನನಗೆ ಆಪತ್ತು ಆಗಿನ ಒಂದು ಕಾಲ ಸರಿ. ಆವಾಗ ಆ ಗಿಡಗಳು ಬೆಳೆಸಿದಾಗ ಅದ್ರ ಟೊಮೆಟೊ ಹಣ್ಣು ಅವೆಲ್ಲ ಕೂಡಿಕ್ಕಿ ದುಡ್ಡು ಕೂಡಿಕ್ಕಿದೆ. ಆ ದುಡ್ಲಿಂದಾನೇ ನಾನು ಬೋರ್ ಹಾಕ್ಸ್ಬೇಕಂತ ಸಂಕಲ್ಪ ಮಾಡಿ ಬೋರ್ ಹಾಕ್ಸಿದೆ. ಆ ಬಂಡೆ ಮೇಲೇನೆ ನೀರು ಬಿತ್ತು. ಆವಾಗಲಿಂದ ನನ್ನ ಕೃಷಿ ಸ್ಟಾರ್ಟ್ ಆಯ್ತು. ಆಗ ಕೃಷಿಯನ್ನು ಸ್ಟಾರ್ಟ್ ಆಯಿತು. ಕೃಷಿ ಮಾಡೋ ಪದ್ಧತಿ ಎಲ್ಲರೂ ಹೆಂಗೆ ಮಾಡ್ತಾರೆ ಹಂಗೆ ಮಾಡ್ಕೊಂಡೆ, ಅದರಲ್ಲಿ ಏನು ಲಾಭ ಕಾಣಲಿಲ್ಲ ನಾನು. ಆವಾಗ ಈಗೇನೆ ಈ ಥರ ನಮ್ಮ ಅನೇಕ ಕೆಲವು ಹಿರಿಯರು ಹಿಂಗೆ ಕಾರ್ಯಕ್ರಮಗಳು ಸೇರಿದಾಗ ಸಾವಯವ ಕೃಷಿ ಭಾಳ ಲಾಭ ಆಗಿ ಈಗ ಅಂತ ಹೇಳಿದಾಗ 2016ನೇ ಇಸ್ವಿನಲ್ಲಿ ಅವರ ಮಾತಿನ ಒಂದು ಇದು ನನ್ನ ಸೆಳೀತು. ಅದರಿಂದ ನಾನು ಹೊರಳಿ ಆ ಬಂಡೆ ಮೇಲೆ ಕಬ್ಬನ್ನು ತುಳಿದೆ. ಆವಾಗಲಿಂದ ಸಾವಯವ ಕೃಷಿ ಕಡೆಗೆ ಹೊರಳಿದೆ. ಆಮೇಲೆ ಆ ಕಬ್ಬೇನು ಬೆಳೆದೆ. ಕಬ್ಬು ಬೆಳೆದ ಮೇಲೆ ಅದನ್ನ ಮಾರೋದು ಯಾವ ಥರ ಅಂತಂದಾಗ ನನ್ನ ಧೈರ್ಯ ಮಾಡಿರ್ತಕ್ಕಂಥದ್ದನ್ನ ಕುಗ್ಗಿಸ್ಲಿಕ್ಕೆ ಕೆಲವ್ರು ಹೇಳಿದ್ರು ರೈತರು, ಇಲ್ಲ ಬೆಲ್ಲ ಮಾಡ್ತೀಯಾ, ಬೆಲ್ಲ ಮಾಡ್ಲಿಕ್ಕೆ ನೀನು ಗಾಣ ಬೇಕಲ್ಲ, ಇಲ್ಲಿ ಗಾಣಗಳಿಲ್ಲ, ಈಗ ನೀನು ಹೆಂಗೆ ಮಾಡ್ತೀಯ, ಫ್ಯಾಕ್ಟ್ರಿಗೆ ಕೊಡು ಅಂದ್ರು. ನಾನು ಸ್ವಲ್ಪ ಹಠವಾದಿ, ಏನು ಹೇಳಿರ್ತ್ನ ಹಠ ಕಟ್ಟಿದ ಮೇಲೆ ಮಠ ಕಟ್ಟಲೇಬೇಕಂತ ಹಠ ಹಿಡಿದ ಮೇಲೆ ಅಂತಂತಲ್ಲ ಆ ಥರ ಇದ್ದೆ ನಾನು. ನಾನು ಗಾಣ ಆಡೇ ತೀರ್ತೀನಿ ಅಂತ ನಾನು ಎಲ್ಲ ನಗ್ತಾ ಇದ್ರು. ಹಾಗಾಗಿ ಗಾಣ ಇರೋರ ಹತ್ರ ಹೋಗಿ ಬಾಡಿಗೆ ಕೇಳಿದೆ, ಅಣ್ಣ ನಾನು ಕಬ್ಬು ಬೆಳೆದು ಬಿಟ್ಟಿನಿ, ನಾನು ಇಲ್ಲಿ ಕಬ್ಬು ತಗೊಂಬರ್ತೀನಿ, ಗಾಣ ಇಲ್ಲಿ ಹೆಂಗೆ ಮಾಡಿಕೊಡ್ತೀರಿ ಬೆಲ್ಲ ಅಂತ. ಅವಾಗ ಅವ್ರು ಹೇಳಿದ್ರು 500 ರೂಪಾಯಿ ಒಂದು ಅಡಿಗೆ ಬಾಡಿಗೆ ತಗೊಂತೀವಿ ಅಂತ ಹೇಳಿದ್ರು. ನಾನು ಬೆಳೆದಿರೋ ಕಬ್ಬು ನನ್ನ ಅಂದಾಜಿಗೆ ಫಸ್ಟಿಗೆ ಬೆಳೆದಿದ್ದೆ ಒಂದು 100 ಕ್ವಿಂಟಲ್ ಆಗಂಗಿತ್ತು.
ನಾನೇ ಕ್ಯಾಲ್ಕುಲೇಟ್ ಮಾಡಿದೆ, 100 ಕ್ವಿಂಟಲ್ಗೆ 500-500 ಅಂತಂದ್ರೆ 50,000 ಇಲ್ಲಿ ಕೊಟ್ಬಿಟ್ನಲ್ಲಪ್ಪ ಅಂತ ಜಲ್ಮ ಒಂದು ಸರಿಗೆ. ಆಮೇಲೆ ಮತ್ತೆ ಅಲ್ಲಿಂದ ಹಾಕೊಂಡು ಹೋಗೋ ಕಬ್ಬು ಅದೆಲ್ಲ ಒಟ್ಟು 1 ಲಕ್ಷ ಆಗುತ್ತೆ ಅಂತ. ಅವಾಗ ಕೃಷಿ ಇಲಾಖೆಗೆ ಹೋಗಿ ಅಧಿಕಾರಿಗಳನ್ನ ಕೇಳಿದಾಗ ಅವ್ರು ಸಹಾಯ ಮಾಡಿದ್ರು ನನಗೆ. ಸಬ್ಸಿಡಿನಲ್ಲಿ ಗಾಣ ಕೊಟ್ಟರು. ಅದು 1,60,000 ಇತ್ತು, 60,000 ಕಟ್ಟಪ್ಪ ಕೊಡ್ತೀವಿ ಅಂದ್ರೆ 60,000 ಕಟ್ಟಿದೆ ಕೊಟ್ಟರು. ಆಮೇಲೆ ಒಂದು ಹಳೆ ಮಿಷಿನ್ ತೊಗೊಂಡೆ. ಆ ದತ್ತಣ್ಣ ಅಂತ ಹೇಳಿದ್ರೆ ಅವರು ಮೆಕ್ಯಾನಿಕ್, ಆತನು ನನಗೆ ಸಹಾಯ ಮಾಡಿ ಆ ಮಿಷಿನ್ ಯಾವ್ಯಾವ ಥರ ಮಾಡ್ಕೋಬೇಕು ನನಗೆ ಟ್ರೈನಿಂಗ್ ಕೊಟ್ಟು ಅದನ್ನೇ ನಾನು ಗಾಣ ಮಾಡ್ಕೊಂಡು ಕೊಬ್ಬರಿಗಳು ನಾನೇ ಸ್ವಂತ ಮಾಡ್ಕೊಂಡೆ. ಆಮೇಲೆ ಇದು ಅವು ಅಡುಗೆ ಒಲೆ ಮಾಡ್ಬೇಕಲ್ಲ, ಅದನ್ನ ನಾಗೇನಹಳ್ಳಿಗೆ ನಮ್ಮ ಹಿರಿಯರೆಲ್ಲ ಕೇಳಿ ನೀನು ಗಾಣಕ್ಕೆ ಹೋಗಿ ಬಾ ಟ್ರೈನಿಂಗ್ ತೊಗೊಂಡು ಅಂತ ಕಳಿಸಿದ್ರು. ಅವರ ಒಂದು ಮಾರ್ಗದಿಂದ ನಾನು ಅಲ್ಲಿ ಟ್ರೈನಿಂಗ್ ತೊಗೊಂಡೆ. ಆ ಒಲೆ ಹೆಂಗೆ ಕಟ್ಟೋದಂದ್ರೆ ಅವ್ರು ಕೇಳಿದ್ರೆ 8,000 ಬೇಕಾದ್ರೆ ಕಟ್ಕೊಡ್ಲಿಕ್ಕೆ ಅಂದರು. ಯಾಕೆ ನಾವೇನು ಊಟ ಮಾಡಲ್ಲ ರೈತರು, ರೈತನಂತ ಜ್ಞಾನಿ ಯಾರಿಲ್ಲ, ನಾವು ಜ್ಞಾನಿಗಳು, ಇವರು ಇನ್ನು ಉಳಿಕಿದಾರಲ್ಲ ವಿಜ್ಞಾನಿಗಳವರಲ್ಲ. ಹಾಗಾಗಿ 8,000 ಕೇಳಿದ್ರೆ ಇವ್ರಿಗೆ ಯಾಕೆ 8,000 ಕೊಡ್ಬೇಕು ಅಣ್ಣ, ಆಮೇಲೆ ನಿನಗೆ ಹೇಳ್ತೀನಿ ಅಂತ ಅವ್ರು ಕಳಿಸಿ ಅದು ಎಷ್ಟೆಷ್ಟಾಯ್ತು ನಾನೇ ಮೆಜರ್ಮೆಂಟ್ ತೊಗೊಂಡು ಬರ್ಕೊಂಬಂದು ನಾನೇ ಒಲೆ ಮಾಡ್ಕೊಂಡೆ. ಈ ಥರ ಮಾಡ್ಕೊಂಡು ಕೊಬ್ಬರಿಕನೂ ಅಲ್ಲೇ ರೆಡಿ ಮಾಡ್ಕೊಂಡು ಗಾಣ ಆಡಲಿಕ್ಕೆ ಚಾಲು ಮಾಡಿದೆ. ನಮ್ಮೂರಿನೊಬ್ಬರು ಗುರುಕೆರೆ ಹಿರಿಯರು ಅಂತ ಬಂದಿದ್ದಾರೆ, ಅವ್ರನ್ನೇ ಒಲೆ ಹಾಕ್ಲಿಕ್ಕೆ ಅವ್ರು ಕರ್ಕೊಂಡೆ, ನಾನೇ ಒಲೆ ಹಾಕೋಣ ಅದೇ. ಈ ಥರದಲ್ಲಿ ಬೆಲ್ಲವನ್ನೇನು ರೆಡಿ ಮಾಡಿದೆ. ಯಾವ ಪದ್ಧತಿಯಲ್ಲಿ? ಹಳೆ ಪದ್ಧತಿಯಲ್ಲಿ. ಆಗ ನಮ್ಮ ಹಿರಿಯರಿಗೆ ಕಿವಿಗೆ ಬಿತ್ತು, ದುರ್ಗಣ್ಣ ಸಾವಯವದಲ್ಲಿ ಕಬ್ಬು ಬೆಳೆಸಿದಾನೆ, ಆದ್ರೆ ಬೆಲ್ಲ ಮಾಡ್ತಕ್ಕಂಥ ವಿಧಾನ ಹಳೆ ಪದ್ಧತಿಗೆ ಆ ಔಷಧಿಗಳು ಇವು ಹಾಕಿ ಮಾಡ್ತಾ ಇದ್ದಾನೆ ರಾಸಾಯನಿಕ ಅಂತಂದಾಗ ಓಡಿ ಬಂದ್ರು. ಅವಾಗ ತೆಗಿ ಇದನ್ನು ವಾಪಸ್ ಅಂತ ಹೇಳಿದ್ರು. ಆಗಲೇ ನಾನು ಅರ್ಧ ಬೆಲ್ಲ ಮಾಡಿಟ್ಬಿಟ್ಟಿದ್ದೆ. ನನಗೆ ಬೈದ್ರು ಬಂದು, ಅಮೃತನ ಬೆಳೆಸಿ ಅದಕ್ಕೆ ವಿಷ ಸೇರಿಸ್ತಾ ಇದೆಯಲ್ಲ, ಈ ಥರ ಅಲ್ಲ ನಿನ್ನ ಕೆಲಸ ಅಂತ. ನಾನು ಏನು ಮಾಡಲಿ, ನನಗೇನು ಅನಿಸುತ್ತು ಅಂದರೆ, ಈಗ ಒಂದು ನಮ್ಮ ಹಿರಿಯರೇ ಅವರು ಸೋಡ್ಕೊಂಡ್ರಿ, ಈಗ ನಾನು ಬೆಳೆದಿದ್ದೆ ಚೆಲ್ಲಿದ್ವಿ ಅಂತಂತೇಳಿ ನಾನು ಆ ಸಂಕಲ್ಪ ಇಟ್ಕೊಂಡು ಆ ಥರ ಮಾಡಿದ್ದೆ. ಅವಾಗ ಬಂದು ನನಗೆ ಧೈರ್ಯ ಕೊಟ್ಟರು. ಆಮೇಲೆ ನಾನು ಈಗ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ, ಇದರಲ್ಲಿ ಎಂತೆಂಥ ಶಕ್ತಿ ಸಾಮರ್ಥ್ಯಗಳದಾವೇನ ಕೃಷಿಗೆ, ನಮ್ಮ ಕೃಷಿಕರ ಒಂದು ಅಭಿವೃದ್ಧಿಗಾಗಿ ಅವ್ರು ಯಾವೇ ನೌಕರಿಗಳಾಗಿರಲಿ ಅಲ್ಲಿ ಬಂದು ಅದನ್ನ ಬಿಟ್ಟು ಅವ್ರು ಸಹಕಾರ ಕೊಡ್ತಾರಲ್ಲ ಅಂತಾರು ಸಹಹೃದಯಗಳು ಇದರಲ್ಲಿ ಎಲ್ಲ ಭಾಳ ಜನ ಕುಂತಿದ್ದಾರೆ. ಈಗ ನನಗೂ ಕೂಡ ಅಲ್ಲಿ ಬಂದು ಶಕ್ತಿ ಸಾಮರ್ಥ್ಯವನ್ನು ತುಂಬಿ ಧೈರ್ಯ ತುಂಬಿ ಕೊಟ್ಟರು. ಅದೇನು ಕೆಮಿಕಲ್ ಹಾಕಿರೋ ಬೆಲ್ಲ ಬೇರೆ ಇಟ್ಬಿಟ್ವಿ. ಅವತ್ತಿನಿಂದ ನಾನು ಸಾವಯವ ಬೆಲ್ಲವನ್ನು ಮಾಡ್ಲಿಕ್ಕೆ ಹತ್ತಾಗ ಅದ್ರ ಬೆಲೆ ಯಾವ ಥರ ನಿಗದಿ ಮಾಡ್ಬೇಕಂತೇಳಿ ನಮ್ಮ ಹಿರಿಯರು ಎಲ್ಲರೂ ತೋರಿಸ್ಕೊಟ್ರು. ಆಗ ಅವರೇ ವಾಟ್ಸಪ್ಗಳ ಮೂಲಕ, ನಂದು ಸಣ್ಣ ಫೋನ್ ಇತ್ತು, ನನ್ನ ಫೋನ್ನಾಗ ಅನುಭವ ಇದು ಕೂಡ ಕಡಿಮೆನೇ, ಅದನ್ನೆಲ್ಲ ಅವರೇ ಮಾಡಿದರು. ಎಲ್ಲರೂ ಕಣ್ಣಿಗೆ ಕಾಣಂಗೆ ಸಾಮಾನ್ಯ ಒಬ್ಬ ವ್ಯಕ್ತಿನ ಅಲ್ಲಿ ಬಂಡಿಲಿಂದ ಎಲ್ಲ ಕಡೆಗೆ ತೋರಿಸ್ಕೊಟ್ರಲ್ಲ, ಎಲ್ಲರೂ ನನ್ನ ಹತ್ರ ಬರಕತ್ತಿದ್ರು. ಅವಾಗ ಅದೇನಂತಾರಲ್ಲ, ಉಂಡು ಮನೆಯ ಜಂಗಂಬಲ್ಲಂತೆ ಮೇದ ಮನೆ ಬಸವಬಲ್ಲಂತೆ ಅಂತ. ಹಾಗೆ ನಮ್ಮ ಬೆಲ್ಲವನ್ನು ಪ್ರತಿ ವರ್ಷ ತಿಂದರು ಸೀದಾ ನನ್ನ ಹೊಲದಲ್ಲಿ ಬಂದು ನೀನು ಮಾರಕ್ಕೆ ಹೋಗ್ಬೇಡಪ್ಪ ಅಂತಂತೇಳಿ ಇನ್ನು ಇಳಿಸ್ತಿದ್ದಂಗ್ಲ ನನಗೆ ಅಷ್ಟು ಇಷ್ಟು ನಾಳೆ ಇನ್ನೊಬ್ರಿಗೆ ಕೊಡೋದು ಅಂತೇಳಿ ಎಲ್ಲ ಖಾಲಿ ಆಗ್ಲಿಕ್ಕತ್ತಿತ್ತು.
ಈ ಥರದಲ್ಲಿ ನನ್ನ ಪಯಣವನ್ನು ಕೃಷಿಯಲ್ಲಿ ಸಾಗಿಸಲಿಕ್ಕೆ ಅನೇಕ ನನ್ನ ಹಿರಿಯರ ಸಹಕಾರದ ಮೂಲಕ ನಾವು ಹಿಂಗೆ ನುಗ್ಗುತ್ತಾ ಇದ್ದೀವಿ. ನಾನೊಬ್ಬನೇ ನುಗ್ಗೋದಲ್ಲ, ನನ್ನ ಸಂಕಲ್ಪ ಒಂದಿದೆ, ನನ್ನಾಗೆ ನನ್ನ ಕೃಷಿ ಪರಿವಾರ ಎಲ್ಲ ಸಾವಯವ ಕಡೆಗೆ ಹೆಜ್ಜೆ ಇಡಬೇಕನ್ನೋದು. ಅದಕ್ಕೋಸ್ಕರ ನಾವೆಲ್ಲರೂ ಕೂಡ ನನಗೆ ಎಷ್ಟೇ ಕಷ್ಟ ಆಗಲಿ, ನನಗೆ ಕಷ್ಟ ಆದರೂ ಚಿಂತಿಲ್ಲ, ನನ್ನ ಪಕ್ಕದ ಸಹಚರರು ಕಷ್ಟ ಆಗಬಾರ್ದು, ಅವ್ರಿಗೂ ಸುಖ ಬರ್ತಕ್ಕಂಥ ಕೆಲಸಗಳನ್ನು ಮಾಡುವಂಥ ಪ್ರತಿಯೊಬ್ಬ ರೈತರು ನಾವಾಗಬೇಕು ಅಂತಕ್ಕಂಥ ಒಂದು ಇಷ್ಟವನ್ನು ತಿಳಿಸಿ, ಇನ್ನೂ ಅನೇಕ ಹಿರಿಯರು ಅನೇಕ ವಿಷಯಗಳನ್ನ ನಮ್ಮ ಮುಂದೆ ಹರಡ್ತಾ ಇದ್ದಾರೆ. ಆಮೇಲೆ ಬಿಡುವಿದ್ರೆ ಮಾತಾಡೋಣಂತೆ. ನನ್ನ ಇಷ್ಟ ತನಕ ಮಾತಾಡಿದ್ದಕ್ಕೆ ತಮಗೆಲ್ಲರಿಗೂ ವಂದಿಸಿ ನನ್ನ ಮಾತು ವಿರಾಮ.